ಸರ್
ಅಣ್ಣ, ನೀವು ಈ ಈ ಕ್ಯಾಮ್ರಾ ನೋಡ್ರಿ, ಅವಾಗ ಇದು ಇಲ್ಲಿ ಫೋಕಸ್ ಆಗುತ್ತೆ.
ಓಕೆನಾ? ಬಿಡೋಣ?
ಒಂದ್ ಸೆಕೆಂಡ್.
ಹಾಂ ಸರ್, ಇಷ್ಟು ದಿನದಿಂದ ಬರ್ತಾ ಇದ್ದೀರಾ, ಇವತ್ತು ಏನು ಅಪ್ಡೇಟ್ ಇದೆ ಅಂತ?
ಸರ್, ನಾವು ಬಾಸ್ ಇಲ್ಲಿ ಬಂದಾಗಿಂದನೂ ನಾವು ಬರ್ತಾನೆ ಇದ್ದೀವಿ. ಇಲ್ಲಿ ಇನ್ನ ಡ್ಯೂಟಿ ಹೋಯ್ತಿದ್ದೀವಿ. ಆ ಒಂದು ಒನ್ ಅವರ್ ಎರಡು ಅವರ್ ಇಲ್ಲಿ ಬಂದು ನಮ್ಮ ಬಾಸ್ನ ನೋಡ್ಕೊಂಡು ನಾವು ಹಂಗೆ ಹೋಗ್ತಾ ಇದೀವಿ ಸರ್.
ಏನಾದ್ರು ನೋಡಿದ್ರಾ? ಇಷ್ಟು ದಿನದಿಂದ ಬರ್ತಾ ಇದ್ದೀರಾ, ನೋಡಿದ್ರಾ? ನೋಡಕ್ ಸಿಕ್ಕಿದ್ರಾ ನಿಮ್ಗೆ ಏನು ಅಂತ?
ಸರ್, ನೋಡೋದಕ್ಕೆ ಚಾನ್ಸಸ್ ಸಿಗ್ತಾ ಇಲ್ಲ ಸರ್. ನೋಡೋದಕ್ಕೋಸ್ಕರ ನಾವು ಸರ್ ಡೈಲಿ ಬಂದು ಬಂದು ಹೋಗ್ತಾ ಇದೀವಿ.
ಇವತ್ತೇ ಹದಿನಾಲ್ಕು ದಿನ ಆಯ್ತು, ಏನಂತ ಇವತ್ತು ಏನಿರ್ಬೋದು ಅಂದ್ರೆ ಹೊರಗಡೆ ಬರ್ತಾರಾ ಅಥವಾ ಏನು ಅಂತ?
ಸರ್, ಅದು ನಮಗೆ ಗೊತ್ತಾಗಲ್ಲ ಸರ್. ಅದು ಒಳಗಡೆ ಏನು ನಡೀತಿದೆ, ಅದು ಕಾನೂನು ಏನು ಯಾವ ಥರ ಪ್ರೊಸೀಜರ್ ಇದೆ, ಅದ್ರ ಪ್ರಕಾರ ಮುಂದಕ್ಕೆ ಹೋಗುತ್ತೆ ಸರ್.
ನೀವು ಅಭಿಮಾನಿಗಳಿಂದ ಯಾವ ತರ ಇದೆ ಅಂತ?
ಸರ್, ಅಭಿಮಾನಿಗಳು ಯಾವ ಥರ ಅಂದರೆ ಸರ್, ಇವತ್ತು ಕಷ್ಟ ಇದೆ ಅಂತ ಅಂದ್ಬಿಟ್ಟು ಅವ್ರನ್ನ ಬಿಟ್ಕೊಳಲ್ಲ ಸರ್. ಖುಷಿಯಾಗಿದ್ದಾಗ ಅವ್ರ ಜೊತೆಗೆ ಹೆಂಗಿದ್ವೋ, ಕಷ್ಟ ಇದ್ದಾಗಲೂ ಅವ್ರ ಜೊತೆಲಿ ಇರ್ತೀವಿ ಸರ್. ಅವ್ರ ಜೊತೆ ಯಾರು ಇರಲಿ ಯಾರು ಇಲ್ದಿರ ಇರಲಿ, ಅಭಿಮಾನಿಗಳು ಯಾವತ್ತೂ ಅವ್ರನ್ನ ಬಿಟ್ಕೊಟ್ಟಿಲ್ಲ, ಬಿಟ್ಕೊಡೋದು ಇಲ್ಲ ಸರ್.
ಈ ಥರ ಘಟನೆಗಳು ಆಯ್ತಲ್ಲ ಸರ್, ಒಂದ್ ಸ್ವಲ್ಪ ಫ್ಯಾನ್ಸ್ ಏನಾದ್ರು ಡೈವರ್ಟ್ ಆದ್ರ ಸರ್?
ಸರ್, ಈ ಥರ ಘಟನೆ ಅಂದರೆ ಸರ್ ಎಲ್ರಿಗೂ ಒಂದು ಬೇಜಾರಿದೆ ಸರ್. ಯಾಕಂದ್ರೆ ಈ ಥರ ಆಗ್ಬಾರ್ದಾಯ್ತು, ಬಟ್ ಈ ಥರ ಘಟನೆ ಆಗಿರೋದು ಪ್ರತಿಯೊಬ್ಬ ಫ್ಯಾನ್ಸ್ಗೂ ಕೂಡ ಬೇಜಾರಿದೆ. ಆಗ್ಬಾರ್ದಾಯ್ತು, ಆಗಿದೆ. ಆದರೆ ಇದರಿಂದ ಈಚೆ ಬಂದ್ಮೇಲೆ ನಮ್ಮ ಬಾಸು ಕೂಡ ಇನ್ನು ಒಳ್ಳೆ ದಾರಿಲಿ ಹೋಗ್ತಾರೆ ಅನ್ನೋದೊಂದು ನಂಬಿಕೆ ಇದೆ ಸರ್.
ನಿಮ್ಗೆ ಯಾರು ತಪ್ಪು ಅನ್ಸುತ್ತೆ ಸರ್ ಇದು ಈ ಪ್ರಕರಣದಲ್ಲಿ? ಇದು
ಸರ್, ಇಲ್ಲಿ ತಪ್ಪು ಸರಿ ಅನ್ನೋದು ಈಗ ನಾವು ನಾವು ಜಡ್ಜ್ ಮಾಡೋಕ್ಕಾಗಲ್ಲ ಸರ್. ಈಗೆಲ್ಲ ಮೀಡಿಯಾದವ್ರು ಅವರೇ ಹೇಳ್ತಿದ್ದಾರೆ, ಅವ್ರಿಗೆ ಅವರೇ ಜಡ್ಜ್ ಮಾಡ್ತಿದ್ದಾರೆ. ಅದು ನಾವು ಮಾಡೋಷ್ಟು ನಮಗೆ ಗೊತ್ತಿಲ್ಲ ಸರ್. ಯಾಕಂದ್ರೆ ಕಾನೂನು ಇದೆ ಸರ್. ತಪ್ಪು ಮಾಡಿದ್ರೆ ಅದ್ರ ಏನಿದೆ ಶಿಕ್ಷೆ ಅನುಭವಿಸ್ಬರ್ತಾರೆ, ತಪ್ಪಿಲ್ವಾ ತಪ್ಪಿಲ್ಲ ಅಂತ ಅಂದ್ಬಿಟ್ಟು ಈಚೆ ಬರ್ತಾರೆ ಸರ್. ಅದು ಎರಡು ಡಿಸೈಡ್ ಮಾಡೋದು ಕಾನೂನಿದೆ ಸರ್. ಅದನ್ನ ನಾವು ಜನಗಳು ಯಾರು ಡಿಸೈಡ್ ಮಾಡೋಕ್ಕಲ್ಲ. ತಪ್ಪು ಸರಿ ಅನ್ನೋದು ಅವರು ತನಿಖೆಯಲ್ಲಿ ಅವ್ರಿಗೆ ಗೊತ್ತಾಗುತ್ತೆ, ಅದು ನಾವು ಮಾತಾಡೋಕ್ಕಾಗಲ್ಲ ಸರ್. ಬಟ್ ನಮ್ಮ ಆಸೆ ಏನಂದ್ರೆ ನಮ್ಮ ಬಾಸ್ ಆದಷ್ಟು ಬೇಗ ಈಚೆ ಬರಬೇಕು ಸರ್.
ಇವತ್ತು ಬಂದ್ರೆ ಒಂದು ಖುಷಿ ಆಗುತ್ತೆ ಫ್ಯಾನ್ಸ್ಗೆಲ್ಲ.
ಸರ್ ಖಂಡಿತ ಸರ್, ಹಬ್ಬನೇ ಅಲ್ವಾ ಸರ್. ಅವ್ರು ಈಚೆ ಬಂದ್ ಬಂದ್ರೇನೆ ಹಬ್ಬ ಸರ್. ಯಾಕಂದ್ರೆ ಈ ತರ ನೋಡಕ್ ಆಗ್ತಿಲ್ಲ ಸರ್, ಯಾವ ಫ್ಯಾನ್ಸ್ಗಳಿಗೂ ಯಾರಿಗೂ ಈ ಪರಿಸ್ಥಿತಿಲಿ ನಮ್ಮ ಬಾಸ್ನ ನೋಡೋ ನೋಡೋದಕ್ಕೆ ಆಗ್ತಿಲ್ಲ ಸರ್. ಅವ್ರು ಆದಷ್ಟು ಬೇಗ ಈಚೆ ಬರ್ಲಿ ಅಂತ ಎಷ್ಟೋ ಜನ ಫ್ಯಾನ್ಸ್ಗಳು ಅವ್ರ ಹೆಸರು ಪೂಜೆ ಮಾಡ್ಸಿದ್ದಾರೆ, ಅವ್ರ ಹೆಸರಲ್ಲಿ ಏನೇನೋ ಮಾಡ್ತಿದ್ದಾರೆ ಸರ್. ಅವ್ರು ಆದಷ್ಟು ಬೇಗ ಈಚೆ ಬರಬೇಕು ಸರ್. ಪ್ರತಿಯೊಬ್ಬರು ಆಸೆ ಅವ್ರು ಈಚೆ ಬರಬೇಕು ಸರ್.
ಡೈಲಿ ಸಾಕಷ್ಟು ಜನ ಅಭಿಮಾನಿಗಳು ಸೇರ್ತಾ ಇದ್ದಾರೆ, ಅದು ಕಂಟ್ರೋಲ್ ಮಾಡೋಕ್ಕೆಲ್ಲ ಲಾಠಿ ಚಾರ್ಜ್ ಎಲ್ಲ ಮಾಡ್ತಾ ಇದ್ದಾರೆ
ಸರ್. ಅದು ಮಾಡ್ತಿದ್ದಾರೆ. ಇನ್ನೊಂದೇನಂದ್ರೆ ಅವ್ರ ಕರ್ತವ್ಯ ಸರ್, ಅವ್ರಿಗೂ ಕೂಡ ತೊಂದರೆ ಆಗ್ಬಾರ್ದಲ್ಲ ಸರ್. ಅಭಿಮಾನಿಗಳು ಬರ್ತಾನೆ ಇದ್ದಾರೆ, ಹೋಗ್ತಾನೆ ಇದ್ದಾರೆ. ಇಲ್ಲಿ ಪೊಲೀಸರಿಗೂ ಸಹ ಅವ್ರಿಗೂ ಕೂಡ ತೊಂದರೆ ಆಗುತ್ತೆ ಅನ್ನೋದೊಂದು ಅವ್ರಿಗೂ ಅವ್ರ ಕರ್ತವ್ಯ ಏನಿದೆ ಅವರು ಮಾಡ್ತಾರೆ. ಅವ್ರನ್ನೂ ತಪ್ಪು ಅನ್ನೋಕ್ಕಾಗಲ್ಲ ಸರ್. ಈಗ ಅವ್ರ ಕೆಲಸ ಅವ್ರು ಮಾಡ್ತಿದ್ದಾರೆ, ಈಗ ಯಾರ್ಯಾರು ಅವ್ರವ್ರ ಕೆಲಸ ಅವ್ರು ಮಾಡ್ತಿದ್ದಾರೆ ಸರ್. ಇಲ್ಲಿ ಯಾರ್ದು ತಪ್ಪು ಸರಿ ಅನ್ನೋದು ಏನೂ ಇಲ್ಲ ಸರ್. ಇಲ್ಲಿ ಏನಂದ್ರೆ ನಮ್ಮ ಒಂದು ಆಸೆ, ನಮ್ಮ ಬಾಸು ಆದಷ್ಟು ಬೇಗ ಈಚೆ ಬರಬೇಕು, ಅವರ ಕೆಲಸ ಮುಂದುವರಿಬೇಕು, ಮತ್ತೆ ಅವ್ರ ಸಿನಿಮಾ ಮಾಡಬೇಕು, ಮತ್ತೆ ಈ ಸತ್ತಿರೋ ವ್ಯಕ್ತಿ ಅವ್ರ ಮನೆಗೂ ಕೂಡ ಒಂದು ಒಳ್ಳೇದಾಗಬೇಕು ಸರ್.
ಇವಾಗ ಮಾಡಿ ಇಲ್ಲಿ ಬರ್ತಾ ಇದ್ದೀರಾ ಅಥವಾ ಇಲ್ಲೇ
ಡ್ಯೂಟಿ
ಸರ್ ಇಲ್ಲ ಸರ್, ನಾವು ಡ್ಯೂಟಿ ಮಾಡ್ಕೊಂಡೆ ಸರ್ ನಾವು ಬರ್ತಾ ಇರೋದು ಸರ್. ಸುಮ್ಮನೆ ಬಂದು ಇಲ್ಲಿ ಕೂತ್ಕೊಳ್ಳೋಕ್ಕಾಗಲ್ಲ ಸರ್. ಈಗ ಡ್ಯೂಟಿನೂ ಮಾಡಬೇಕು ಸರ್, ಈ ಕಡೆ ನಮ್ಮ ಬಾಸು ಬೇಕು ಸರ್, ಎರಡು ಬ್ಯಾಲೆನ್ಸ್ ಮಾಡ್ತಾ ಇದ್ವಿ ಸರ್.
ಒಂದಿಷ್ಟು ಜನ ಹೇಳ್ತಾರೆ ಇವ್ರಿಗೇನ್ ಕೆಲಸ ಇಲ್ಲ ಬಗ್ಸ ಇಲ್ಲ, ಸುಮ್ಮನೆ ಬಂದು ಕೂತ್ಕೊಳ್ತಾರೆ.
ಸರ್ ಕೆಲಸ ಇಲ್ಲ ಅಂತನ್ನೋರು ಸರ್ ಯಾರಾದ್ರೂ ನೋಡಿದಾರ ಸರ್? ನಾವು ಕೆಲಸ ಮಾಡ್ತಿಲ್ಲ ಬಂದು ಇಲ್ಲೇ ಕೂತಿದೀವಿ ಅನ್ನೋದಕ್ಕೆ ನಾವೇನ್ ಮಾಡ್ತಿದೀವಿ ಏನ್ ಬಿಟ್ಟಿದೀವಿ ಅನ್ನೋದು ಯಾರಿಗಾರು ಗೊತ್ತಿದೆಯಾ ಸರ್? ನಮ್ಮ ಕೆಲಸ ನಾವು ಮಾಡ್ಕೊಂಡೆ ಸರ್ ಇಲ್ಲಿ ಬರ್ತಾ ಇರೋದು ಸರ್. ಎಷ್ಟೋ ಜನ ಆಟೋಗಳು ನೈಟ್ ಗಾಡಿ ಓಡಿಸಿ ಬೆಳಗ್ಗೆ ಬಂದಿದ್ದಾರೆ ಸರ್.
ಸಾಕಷ್ಟು ಆಟೋಗಳು ಇಲ್ಲಿ ಬಂದು ನಿಂತಿವೆ, ಎಲ್ಲರೂ ಅವ್ರ ಅಭಿಮಾನಿಗಳಂತ ಕೇಳ್ತಾರೆ.
ಸರ್ ಹೌದು ಸರ್, ಇಷ್ಟು ಆಟೋಗಳು ನಿಂತಿದೆಯಲ್ಲ ಸರ್. ಸರ್ ಸುಳ್ಳು ಹೇಳೋದಲ್ಲ, ಇಲ್ಲಿ ಅಲ್ಲಿ ನೋಡಿ ಸರ್, ಅಲ್ಲಿ ಅಪ್ಪು ಅವ್ರ ಫೋಟೋ ಹಾಕಿರೋ ಆಟೋ ಕೂಡ ಇದೆ. ಅವರು ಸಹ ಇಲ್ಲಿ ಬಂದಿದ್ದಾರೆ ಅಂದ್ರೆ ಅವರು ಕೂಡ ಒಂದು darshan ಅವ್ರ ಮೇಲೆ ಇರೋ ಪ್ರೀತಿನೇ ಸರ್. ಸರ್ ನಮಗೂ ಕೂಡ ಎಷ್ಟೋ ಜನ ಅಪ್ಪು ಅಭಿಮಾನಿಗಳು ಇದ್ದಾರೆ. ಮತ್ತೆ ನಮ್ಮ ಆಟೋಗಳು ಸರ್, ಅಪ್ಪು ಫೋಟೋ ಹಾಕಿರೋರು, ಸುದೀಪ್ ಫೋಟೋ ಹಾಕಿರೋರು, ಧ್ರುವ ಅವ್ರ ಫೋಟೋ ಹಾಕಿರೋರು, darshan ಫೋಟೋ ಹಾಕಿರೋರು, ಪ್ರತಿಯೊಬ್ರು ಹೀರೋಗಳು ಫೋಟೋ ಹಾಕಿರೋ ಆಟೋಗಳು ಅಷ್ಟು ಜನನು ಕೂಡ ಪ್ರತಿಯೊಬ್ರು ನಮ್ಮ ಫ್ರೆಂಡೇ ಸರ್. ಯಾರು ನಮಗೆ ದುಶ್ಮನ್ಗಳಲ್ಲ ಸರ್. ಇಲ್ಲಿ ಫ್ಯಾನ್ಸ್ ವಾರ್ಗಳು ಅದು ಇದು ಅಂತ ಏನೇನೋ ಮಾಡ್ತಾರೆ ಸರ್. ಇಲ್ಲಿ ಯಾವ ಫ್ಯಾನ್ಸ್ ವಾರ್ ಇಲ್ಲ ಸರ್. ಅಭಿಮಾನಿಗಳು ಪ್ರತಿಯೊಬ್ರಿಗೂ ಒಬ್ರಿಗೊಬ್ರು ಚೆನ್ನಾಗೇ ಇದ್ದಾರೆ ಸರ್. ಇಲ್ಲಿ ಯಾರಿಗೆ ಯಾರು ಕೆಟ್ಟವರಿಲ್ಲ ಸರ್. ಯಾರಿಗ್ಯಾರು ಬೈಕೊಳ್ತಿಲ್ಲ, ಯಾರ್ಯಾರು ಹೊಡೆದಾಡ್ತಿಲ್ಲ ಸರ್. ಈ ಇಲ್ದಿರೋದನ್ನ ಹೊಸ ಸುದ್ದಿ ಎಬ್ರಿಸ್ತಾರೆ ಸರ್.